ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದೇವಿ ನಿಜಮುಖ ಏನು ಅನ್ನೋದು ಕಳಚು ಸಮಯ ಹತ್ರ ಬಂದಿದೆ. ಇಲ್ಲಿ ರಚ್ಚು ತನ್ನ ಅಮ್ಮ ವಜ್ರೇಶ್ವರಿ ಮನೆಗೆ ಹೋಗಿದ್ದಾರೆ. ವಜ್ರೇಶ್ವರಿ ಮನೆಗೆ ಹೋಗಿದ್ದೆ ದೇವಿಯ ನಿಜ ರೂಪ ಏನು ಅನ್ನತಕ್ಕಂಥ ಸತ್ಯ ಪಟ ಬಯಲಾಗತ್ತೆ. ಇಲ್ಲಿ ದೇವಿ ರಾಣಾ ಜೊತೆ ಸೇರಿಕೊಂಡು ಜೀವ ಮತ್ತು ರಚನಾಗೆ ತೊಂದರೆ ಕೊಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತ್ತ, ಅಪಾಯ ಸಂಭವಿಸೇ ಬಿಡ್ತಾ ಜೀವ ಮತ್ತು ರಚ್ಚು ಬಾಳಲ್ಲಿ ಏನಾಯಿತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜವಾಗ್ಲೂ ರಚನಾ ಯಾರು ಕೃಷ್ಣಂಗೆ ರೀತಿ ಮಾಡ್ತಿರೋದು, ಆ ಗೊಂಬೆ ಯಾರು ತಂದಿರೋದು ಅನ್ನೋ ಸತ್ಯವನ್ನು ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. Because ಇಲ್ಲಿ ರಚ್ಚು ಮತ್ತು ಜೀವಾಗೆ ಇಬ್ಬರಿಗೂ ಕೂಡ ಪಾಠ ಕಲಿಸ್ಬೇಕು. ಇಲ್ಲಿ ದೊಡ್ಡಮ್ಮನ ವಿಷಯದಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಇದ್ರ ಮುಖಾಂತರ ನಮ್ಮ ಕಪಿಮುಷ್ಟಿಯಿಂದ ದೊಡ್ಡಮ್ಮನ ಕರ್ಕೊಂಡು ಹೋಗಬೇಕು ಅಂತ ಇವರಿಬ್ರು ಅನ್ಕೊತಿದ್ದಾರೆ ಅಂತ ಯೋಚನೆ ಮಾಡಿದಂಥ ದೇವಿ ಇಬ್ರು ಇಬ್ಬರನ್ನ ಡೈವರ್ಟ್ ಮಾಡಿದ್ರೆ ಖಂಡಿತ ದೊಡ್ಡಮ್ಮನ ವಿಷಯದಲ್ಲಿ ಎಂಟ್ರಿ ಆಗೋದಿಲ್ಲ. ತದನಂತರ ಇಲ್ಲಿ ಕೃಷ್ಣ ಬದುಕಲ್ಲಿ ಆಟ ಆಡಿದ್ರೆ ಜೀವ ತನ್ನ ತಂದೆ ಕಳ್ಕೊಂಡು ನಾನು ಹೇಗೆ ನರಳ್ತಾ ಇದ್ದೀನೋ ಅದೇ ರೀತಿ ತನ್ನ ಮಗಳ ಪರಿಸ್ಥಿತಿ ನೋಡಿ ನರಳಾಡೋ ಸಮಯ ಬರುತ್ತೆ ಅಂತ ಹೇಳಿ ಇಲ್ಲಿ ದೊಡ್ಡ ಮೆಗಾ ಡ್ರಾಮಾನೇ ಕ್ರಿಯೇಟ್ ಮಾಡಿಬಿಡ್ತಾಳೆ ಇಲ್ಲಿ ದೇವಿ ಅಂತ ಹೇಳ್ಬೋದು. ಇಲ್ಲಿ ಮಗುಗೆ ಗೊಂಬೆ ಬಂದು ಆಟ ಆಡೋಣ ಅಂತ ಹೇಳಿ ಮಗುನ ಕರ್ಕೊಂಡೋಗಿ ಅಲ್ಲಿ ಲಾಕ್ ಮಾಡ್ತಾ ಲಾಕ್ ಮಾಡಿದ್ರೆ ನಿಜವಾಗ್ಲೂ ಮಗು ತಪ್ಪಿಪ್ಪಾಗ್ಬಿಡುತ್ತೆ. ತದನಂತರ ಏನು ಜೀವ ಮತ್ತು ರಚನಾ ಗೊತ್ತಾಗಿ ಕಾರ್ ಹತ್ರ ಬಂದು ಬಿಡಿಸ್ಕೋತಾರೆ. ಬಟ್ ಇದು ಗೊಂಬೆ ಮಾಡಿಸಿದ್ದು ಅಂತ ಗೊತ್ತಾದಾಗ ಹೇಗೆ ಗೊಂಬೆ ಎಲ್ಲ ಮಾಡೋಕ್ಕೆ ಸಾಧ್ಯ, ಮಾತಾಡೋಕ್ಕೆ ಬರುತ್ತಾ, ಅದು ಹೇಗೆ ಸಾಧ್ಯ ಅಂತ ರಚನಾ ಜೀವನ ಪ್ರಶ್ನೆ ಮಾಡಿದಾಗ ಅಪ್ಡೇಟ್ ವರ್ಷನ್ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಹೇಳ್ತಾರೆ. ಈ ರೀತಿ ಗೊಂಬೆಗಳಿರ್ತವೆ, ಬಟ್ ಅದು ನಮ್ಮ ಕಣ್ಣಕ್ಕೆ ಕಾಣಿಸ್ಕೋಬೇಕು, ಕಾಣಿಸ್ಕೊಂಡ್ರೆ ಕಳ್ಳ ಯಾರು ಅಂತ ಕಂಡುಹಿಡಿಬಹುದು ಅಂತ ಜೀವ ಹೇಳ್ತಾರೆ. ಹೇಗೆ ಏನು ಅಂತ ಬಾಲ ಮತ್ತು ರಚ್ಚು ಕೇಳೋದಕ್ಕೆ ಹೇಗೆ ಅಂದರೆ ಅದಕ್ಕೆ ಸಾಫ್ಟ್ವೇರ್ ಇರುತ್ತಲ್ವ, ಅಂದಮೇಲೆ ಅದಕ್ಕೆ ಚಿಪ್ ಇನ್ಸರ್ಟ್ ಇನ್ಸರ್ಟ್ ಆಗಿರುತ್ತೆ. ಆ ಒಂದು ಚಿಪ್ಪನ್ನು ನಾವು ತೊಗೊಂಡ್ರೆ ಆ ಗೊಂಬೆ ಸಿಕ್ಕಿದ ಮೇಲೆ ಖಂಡಿತ ಅದ್ರ ಮುಖಾಂತರ ಅದರ ಓನರ್ ಯಾರು ಅನ್ನೋದನ್ನು ಕೂಡ ಪತ್ತೆ ಹಚ್ಚಬಹುದು ಅಂತ ಹೇಳ್ತಾರೆ. ಹೌದಲ್ವಾ, ಹಾಗಿದ್ರೆ ಮೊದಲು ಗೊಂಬೆಯನ್ನು ಹುಡುಕ್ಬೇಕು ಅಂತ ಅನ್ಕೋತಿದ್ದಾರೆ. ಬಟ್ ಗೊಂಬೆ ಇಲ್ಲಿ ರಚನಾ ಮತ್ತು ಜೀವ ಮುಂದೆ ಕಾಣಿಸ್ಕೊಳ್ಳೋದಿಲ್ಲ. ಅದೇನೇ ಕಾಣಿಸ್ಕೊಳ್ಳೋದು ಬರೀ ಕೃಷ್ಣ ಮುಂದೆ ಮಾತ್ರನೇ. ಕೃಷ್ಣ ಇದ್ದಾಗ ಮಾತ್ರ ಗೊಂಬೆ ಬರುತ್ತೆ, ಮಗುನ ಟ್ರ್ಯಾಪ್ ಮಾಡೋಕೆ ಶುರು ಮಾಡ್ಕೊಳ್ಳುತ್ತೆ. ಇದರ ನಡುವೆ ಇಲ್ಲಿ ರಚನಾ ಮತ್ತು ಜೀವ ಇಬ್ಬರು ಕೂಡ ಒಂದು ವಿಷಯನ ಪತ್ತೆ ಹಚ್ಚಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ಕಾರಣ ಆ ಒಂದು ಲೆಕ್ಕಾಚಾರದಲ್ಲಿ, ಆಫೀಸ್ ಲೆಕ್ಕಾಚಾರದಲ್ಲಿ ಪ್ರತಿ ವರ್ಷ ಐದು ಲಕ್ಷ ದೇಣಿಗೆ ಒಂದು ದೇವಸ್ಥಾನಕ್ಕೆ ಹೋಗ್ತಿರುತ್ತೆ. ಅದೇ ವಿಷಯನ ಜೀವ ಬಂದು ರಚನಾಗೆ ಹೇಳಿದಾಗ ಇದರಿಂದ ನಮಗೇನೋ ವಿಷಯ ಗೊತ್ತಾಗ್ಬೋದು, ಯಾರು ಅಂತ ತಿಳ್ಕೊಳ್ಳೋಣ, ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಮ್ಗೇನಾದ್ರೂ ಕ್ಲೂ ಸಿಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾರೆ. Because ಅದಕ್ಕೆ ಕಾರಣ ಆತ ಕಡೆ ತೇಜ ಕೂಡ ಬಂದಿದೆ. ಇಲ್ಲಿ ರಚನಾ ಹತ್ರ ಒಂದು ವಿಷಯನ ಹೇಳಬೇಕು ಅಂತ ಟ್ರೈ ಮಾಡ್ತಿದ್ದಾರೆ, ಬಟ್ ಇನ್ನೂ ರಚನಾ ಹತ್ರ ಹೇಳೋಕ್ಕಾಗಿರುವುದಿಲ್ಲ. ಅದು ಕೂಡ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವಿಷಯನೇ ಕೂಡ ಆಗಿರುತ್ತೆ. ಈ ಕಡೆ ಜೀವ ರಚನಾ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆ ಒಂದು ದೇವಸ್ಥಾನದಲ್ಲಿ ಅರ್ಚಕರ ಜೊತೆ ಮಾತನಾಡೋಕೆ ಅಂತ ಮುಂದಾಗ್ತಿದ್ದಾರೆ. ಈ ಒಂದು ದೇವಸ್ಥಾನಕ್ಕೆ ಐದು ಲಕ್ಷ ದೇಣಿಗೆ ಕೊಡ್ತಿದ್ದಾರಲ್ವಾ ಯಾರು ಅಂತ ಹೇಳಿದಾಗ, ಇಲ್ಲಪ್ಪ ಯಾರು ಆ ರೀತಿ ಕೊಡ್ತಿಲ್ಲ, ಹಾಗೆ ಹೀಗೆ ಅಂತ ಪುರೋಹಿತರು ಡ್ರಾಮಾ ಮಾಡ್ತಾರೆ. ನೀವು ನಾಟಕ ಮಾಡಿದ್ರೆ ನಾವು ಪೊಲೀಸ್ ಅವ್ರನ್ನ ಕರೆಸ್ಬೇಕಾಗತ್ತೆ, ಖಂಡಿತವಾಗ್ಲೂ ಐದು ಲಕ್ಷ ದೇಣಿಗೆ ಈ ಒಂದು ದೇವಸ್ಥಾನಕ್ಕೆ ಸಿಗ್ತದೆ ಅನ್ನೋ ವಿಷಯ ನಮ್ಮ ಹತ್ರ ಇದೆ ಅಂತ ಹೇಳಿದಾಗ ಇಲ್ಲಿ ಹೆದರ್ಕೊಂಡಂಥ ಪುರೋಹಿತರು ಇಲ್ಲ ಹೇಳ್ತೀನಿ, ಹೌದು ನೀವು ಹೇಳಿದ ನಿಜ, ಖಂಡಿತವಾಗ್ಲೂ ನಮ್ಮ ಒಂದು ದೇವಸ್ಥಾನಕ್ಕೆ ಐದು ಲಕ್ಷ ದೇಣಿಗೆ ಬರ್ತಿದೆ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಯಾರು ಕಳಿಸ್ತಿರೋದು ಅಂದಾಗ ಯಾವುದೋ ಒಂದು ಹುಡುಗಿ ಆ ಒಂದು ದೇಣಿಗೆನ ಕೊಡ್ತಿರೋದು ಅಂತ ಪುರೋಹಿತರು ಹೇಳಿದಾಗ ಇಲ್ಲಿ ಆ ಒಂದು ಮೊಬೈಲಲ್ಲಿ ಇರ್ತಕ್ಕಂಥ ದೇವಿ ಫೋಟೋವನ್ನು ತೋರಿಸ್ತಾರೆ. ಇಲ್ಲಿ ಜೀವ ದೇವಿ ಫೋಟೋವನ್ನು ನೋಡಿದ ವ್ಯಕ್ತಿ ಕಂಡು ಹಿಡಿತಾರೆ ದೇವಿ ಫೋಟೋವನ್ನು ಅನ್ನೋದು ತುಂಬಾ ಸಸ್ಪೆನ್ಸ್ ಇದೆ. ಜೊತೆಗೆ ಕಂಡು ಹಿಡಿದ್ರು ಕಂಡು ಹಿಡಿದೇ ಇದ್ರು ಖಂಡಿತ ಇಲ್ಲಿ ದೇವಿ ಬಗ್ಗೆ ಜೀವ ಮತ್ತು ರಚ್ಚುಗೆ ಅಷ್ಟಾಗಿ ಅನುಮಾನ ಕಾಣಿಸ್ಕೊಳ್ಳೋದಿಲ್ಲ. ಇತ್ತ ಕಡೆ ಕೃಷ್ಣ ಮಾತ್ರ ಮನೆಯಲ್ಲಿದೆ. ಕೃಷ್ಣ ಪುಟ ಹೋಗಿ ಅಡುಗೆ ಮನೆಗೆ ಹೋಗ್ತಿದ್ದಾಗೆ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟವನ್ನು ಕೂಡ ಗ್ಯಾಸ್ ಸ್ಟವನ್ನು ಆನ್ ಮಾಡಿಬಿಟ್ಟಿದೆ ಗೊಂಬೆ. ಈ ಬಾರಿ ಕೂಡ ಗೊಂಬೆ ಹೇಳ್ತು ಅನ್ನೋ ಕಾರಣಕ್ಕೆ ಅಡುಗೆ ಮಾಡೋ ಆಟ ಮಾಡ ಆಡೋಣ ಅಂತ ಹೇಳಿ ಕೃಷ್ಣ ಗೊಂಬೆ ಜೊತೆ ಹೋದ್ಬಿಟ್ಲು ಅಡುಗೆ ಮನೆಗೆ. ಬಟ್ ಅಲ್ಲಿ ಕೃಷ್ಣನ ಪ್ರಾಣನೇ ಹೋಗ್ಸ್ಕೋ ಹೋಗ್ಸೋಕೆ ಗೊಂಬೆ ಸಿದ್ಧವಾಗ್ಬಿಟ್ಟಿದೆ. ಅದೇ ಕಾರಣಕ್ಕೆ ಇಲ್ಲಿ ಮಗುಗೆ ಗೊತ್ತಾಗ್ತಾ ಇಲ್ಲ ಅಲ್ಲಿ ಗ್ಯಾಸ್ ಲೀಕ್ ಆಗ್ತಿದೆ ಅಂತ. ಅಷ್ಟರಲ್ಲಿ ಚಿಕ್ಕ ತಾತ ಬರ್ತಾರೆ. ಚಿಕ್ಕ ತಾತ ಬಂದಿದ್ದೆ, ಏನು ಮಾತಾ ಮಾಡ್ತಿದ್ಯಾ ಪುಟ್ಟ, ಇಲ್ಲಿ ಯಾಕೆ ಬಂದೆ ನೀನು, ಇಲ್ಲಿ ಸ್ಟವ್ ಎಲ್ಲ ಆನ್ ಆಗಿದೆ, ಏನಾಗ್ತಿದೆ ಗೊತ್ತಾ ಇನ್ನು ಸ್ವಲ್ಪ ಅದರಲ್ಲಿ ಅಂತ ಹೇಳಿ ಮಗುನ ಸೇಫ್ ಗಾರ್ಡ್ ಮಾಡಿ ರೂಮಿಗೆ ಕಳಿಸ್ಕೊಡ್ತಾರೆ. ನಂತರ ಮಗುಗೆ ಅನ್ನಿಸ್ತಿದೆ, ಅಯ್ಯೋ ಎಂಥ ಕೆಲಸ ಆಗ್ಬಿಡ್ತಿತ್ತು, ಅವತ್ತು ಕಾರಲ್ಲಿ ಲಾಕ್ ಮಾಡ್ತು, ಅವತ್ತು ಒಂದು ತಾತನ ಹತ್ರ ಹೋಗಿ ಎದುರಿಸ್ತು, ಇವತ್ತು ನೋಡಿದ್ರೆ ಈ ರೀತಿ ಸ್ಟವ್ವು, ಅಯ್ಯೋ ಏನಾದರೂ ಗ್ಯಾಸ್ ಲೀಕ್ ಆಗ್ತಿತ್ತು ಅಂತ ಹೇಳಿದ್ರು, ಏನಾದರೂ ಆಗ್ಬಿಟ್ಟಿದ್ರು ಅಯ್ಯಪ್ಪ ನನ್ನ ಕೈ ಕಾಲು ಎಲ್ಲ ಸುಟ್ಟೋಗ್ಬಿಡ್ತಿತ್ತು ಅಂತ ಮಗು ತುಂಬ ಅಂದರೆ ತುಂಬ ಬೆಚ್ಚ ಬೀಳ್ತದೆ. ಇಲ್ಲ ಇನ್ನು ಮುಂದೆ ನಾನು ಆ ಬೊಂಬೆ ಜೊತೆ ಆಟ ಆಡೋಕ್ಕೆ ಹೋಗಬಾರ್ದು, ಬೊಂಬೆ ಬಂದು ನನ್ನ ಟ್ರ್ಯಾಪ್ ಮಾಡಿ ಕರ್ಕೊಂಡು ಹೋಗಿ ನನಗೆ ತೊಂದರೆ ಕೊಡುತ್ತೆ, ಇನ್ನು ಮುಂದೆ ನಾನು ಅದ್ರ ಜೊತೆ ಆಟ ಆಡಬಾರ್ದು ಅಂತ ಹೇಳಿ ಇಲ್ಲಿ ಕೃಷ್ಣ ಪುಟ್ಟ ಯೋಚನೆ ಮಾಡಿ ಡಿಸೈಡ್ ಮಾಡ್ಕೋತಾಳೆ. ಜೊತೆಗೆ ಇಲ್ಲಿ ಆ ಗೊಂಬೆ ಒಳ್ಳೆ ಗೊಂಬೆ ಅಲ್ಲ, ಕೆಟ್ಟ ಗೊಂಬೆ ಅಂತ ಕೂಡ ಅನ್ಕೋತಾಳೆ. ಇದೆಲ್ಲದರ ನಡುವೆ ಜೀವ ಮತ್ತು ರಚನಾ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಪುಟ್ಟ ಹೇಗಿದೆ, ನಾವು ಬರೋ ತನಕ ಸ್ವಲ್ಪ ತಡ ಆಯಿತು ಕಂದ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಂ ಆರಾಮಾಗಿದೆ ಅಂತ ಹೇಳ್ತಿದೆ ಮಗು. ಬಟ್ ಆದರೂ ಕೂಡ ಮಗುನ ಮುಖದಲ್ಲಿ ಗಾಬರಿ ಇದೆ. ಬಟ್ ನಾವಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ಬೋದು ಅಂತ ಜೀವ ಅನ್ಕೋತಾರೆ. ಬಟ್ ಇಲ್ಲಿ ರಚ್ಚು ಮಾತ್ರ ಇಲ್ಲ, ಯಾಕೋ ತುಂಬ ಭಯ ಪಡ್ತಾ ಇದ್ಲು ರಚ್ಚು, ಯಾಕೆ ಅಂತ, ಸಾರಿ ಕೃಷ್ಣ ಭಯ ಪಡ್ತಿದ್ಲು ಯಾಕೆ ಅಂತ ಗೊತ್ತಾಗ್ತಿಲ್ಲ, ತಿಳ್ಕೊಬೇಕು ಅಂತ ರಚನಾ ಮುಂದಾಗ್ತಾರೆ. ಅವ್ರಿಗೂ ಕೂಡ ವಿಷಯ ಗೊತ್ತಾಗತ್ತೆ. ಏನು ಮಾಡೋದು, ಯಾರೋ ಮಾಡ್ತಿದ್ದಾರೆ, ಎಲ್ಲವನ್ನ ಕೂಡ ತಿಳ್ಕೊಳ್ಳೇಬೇಕು ಅಂತ ಜೀವ ರಚನಾ ಡಿಸೈಡ್ ಮಾಡ್ಕೊಂಡ್ರೆ. ಆ ಕಡೆ ದೇವಿ ರಾಣ ಹತ್ರ ಹೋಗ್ತಾಳೆ. ರಾಣ ಹತ್ರ ಹೋಗಿದ್ದೆ ನಿನ್ನ ಜೊತೆ ಮಾತಾಡಬೇಕಿತ್ತು ರಾಣ ಅಂದಾಗ ಏನು ಹೇಳು ದೇವಿ ಅಂತ ಹೇಳ್ತಾರೆ ರಾಣ. ಏನಿಲ್ಲ, ಜೀವ ಮತ್ತು ರಚನಾ ವಿಷಯದಲ್ಲಿ ನಾನು ನಿನ್ನ ಜೊತೆ ಕೈ ಜೋಡಿಸ್ಬೇಕು ಅಂದ್ಕೊಂಡಿದ್ದೀನಿ, ನಿನ್ನ ಜೀವನ ಮನೆ ಬಿಟ್ಟು ಆಚೆ ಕಳಿಸ್ಬೇಕು ಅಂದ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ನಾನು ನಿನ್ನ ಜೊತೆ ಆಗ್ತೀನಿ ಅಂತ ಹೇಳಿದಾಗ ನಿಜವಾಗ್ಲೂ ಈಗಲಾದರೂ ನಿಂಗೆ ಬುದ್ಧಿ ಬಂತಲ್ಲ ಅಂತ ಹೇಳಿ ದೇವಿಗೆ ರಾಣ ಹೇಳ್ತಿದ್ದಾರೆ. ಪಾಪ ರಾಣಗೂ ಕೂಡ ಗೊತ್ತಿಲ್ಲ ದೇವಿನೇ ಖತರ್ನಾಕ್ ಅಂತ. ಆ ಕಡೆ ರಾಣ ಮತ್ತು ಕಪಿಲ್ ಇಬ್ರು ಕೂಡ ಸೇರ್ಕೊಂಡಿದ್ದೆ ಮನೆ ಕಂಪ್ನಿ ಆಸ್ತಿನೇ ಒಡೆಯೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಕಂಪ್ನಿಗೆ ಮೋಸ ಮಾಡಿ ಡೀಲ್ ಕುದುರಿಸ್ಕೊಂಡು ತಮ್ಮ ಕಮಿಷನ್ ಎಲ್ಲವನ್ನ ಕೂಡ ತಗೋತಿದ್ದಾರೆ. ಇದರ ನಡುವೆ ಜೀವ ಮತ್ತು ಕೃಷ್ಣಪುಟ ಇಬ್ರು ಕೂಡ ಆಫೀಸ್ಗೆ ಅಂತ ಹೋಗ್ತಾರೆ. ಮಗು ಸ್ಕೂಲ್ಗೆ ಹೋಗುತ್ತೆ.
ಇಲ್ಲಿ ರಚನಾ ಅದೇ ಒಂದು ಟೈಮಲ್ಲಿ ತನ್ನ ಅಮ್ಮನ ನೋಡಬೇಕು ಅಂತ ಬರ್ತಾಳೆ. ಅಮ್ಮನ ನೋಡಬೇಕು ಅಂತ ಬಂದಾಗ ಈಗ ಮೊದಲಿನ ಥರ ಅದಕ್ಕೆ ಇಲ್ಲ, ತುಂಬ ಗಾಬರಿ ಆಗಿದ್ದಾರೆ. ಅವತ್ತೊಂದಿನ ಅರ್ಜೆಂಟಾಗಿ ದೇವಸ್ಥಾನಕ್ಕೆ ಅಂತ ಹೋದರು, ಒಬ್ಬರೇ ಹೋದರು, ನನ್ನನ್ನು ಕೂಡ ಕರ್ಕೊಂಡು ಹೋಗಲಿಲ್ಲ. ನಾನಲ್ಲಿ ಕಾಣ್ದಂಗೆ ಹೋದೆ, ಬಟ್ ಎಂಟ್ರಿ ಆಗೋದಕ್ಕೆ ಯಾರೂ ಬಿಡಲಿಲ್ಲ. ಬಟ್ ಕಾಂಪೌಂಡ್ ಹತ್ತಿ ನೋಡಿದಾಗ ಅಲ್ಲಿ ಅದಕ್ಕೆ ಯಾವುದೋ ಹುಡುಗಿ ಕಾಲು ಕೆಳಗಡೆ ಕೂತು ಕಾಲು ಇಟ್ಕೊಂಡು ಕೇಳ್ಕೊತಾ ಇದ್ರು, ಅಳ್ತಾ ಇದ್ರು, ಮಂಡಿ ಊರಿ ಕೂತಿದ್ರು. ನಿಜವಾಗ್ಲೂ ನನಗೆ ಗಾಬರಿ ಆಯಿತು. ಅವತ್ತಿಂದ ಅದಕ್ಕೆ ಬೇರೆ ರೀತಿಯೇ ಇದ್ದಾರೆ, ತುಂಬ ಗಾಬರಿ ಆಗ್ತಾರೆ ಅಂತೆಲ್ಲ ಹೇಳಿದಾಗ, ಹೌದಾ, ಅದು ಯಾರು ಅಂತ ಗೊತ್ತಾಯ್ತಾ ಚಿಕ್ಕಪ್ಪ ಅಂತ ರಚನಾ ಕೇಳಿದಕ್ಕೆ, ಇಲ್ಲಮ್ಮ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ದೊಡ್ಡ ಮೇಲೆ ಒಂದು ಕಣ್ಣಿಡಿ ಅಂತ ಕೂಡ ಅಮ್ಮನ ಮೇಲೆ ಅಂತ ರಚನಾ ಹೇಳ್ತಾಳೆ. ಈ ಕಡೆ ಅಮ್ಮ ವಜ್ರೇಶ್ವರಿ ಬರ್ತಾರೆ. ರಚನಾ ನೋಡುತ್ತೆ, ತುಂಬ ಖುಷಿ ಆಗ್ತದೆ ಮಗಳೇ, ಇವತ್ತು ನನ್ನ ನೋಡೋಕೆ ಬಂದಿದ್ಯಾ ಅಂದಾಗ ಜೀವ ಕೆಲ್ಸಕ್ಕೆ ಹೋದರು, ಆಫೀಸ್ಗೆ ಹೋದರು, ಅದೇ ರೀತಿ ಕೃಷ್ಣಪುಟ್ಟ ಸ್ಕೂಲ್ಗೆ ಹೋದ್ಲು, ಇದೇ ಟೈಮಲ್ಲಿ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಮ್ಮ ಅಂತ ರಚನಾ ಹೇಳ್ತಾಳೆ. ಇದೇ ಒಂದು ಟೈಮನ್ನು ಯೂಸ್ ಮಾಡ್ಕೊಂಡಂಥ ವಜ್ರೇಶ್ವರಿ ಇಲ್ಲಿ ದೇವಿಯ ಬಗ್ಗೆ ಸುಳಿವನ್ನು ಬಿಟ್ಕೊಡ್ತಾರೆ. ದೇವಿ ಎಂಥ ಖತರ್ನಾಕ್ ಅನ್ನೋ ಸತ್ಯವನ್ನು ಹೇಳ್ಬಿಡ್ತಾರೆ. ಆ ಕಡೆ ದೇವಿ ಜೀವ ಮತ್ತು ರಚನಾ ಇಬ್ಬರಿಗೂ ಕೂಡ ಮಹಾ ಸ್ಕೆಚ್ಚನ್ನೇ ಹಾಕೋದ್ರ ಮುಖಾಂತರ ಅವ್ರಿಗೆ ಅಪಾಯ ತಂದೊಡ್ಡಿ ಅವರನ್ನು ಮುಗಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಚನಾಗೆ ವಜ್ರೇಶ್ವರಿ ದೇವಿಯ ನಿಜ ಮುಖ ಏನು ಅನ್ನೋ ಸತ್ಯವನ್ನು ಬಟ ಬಯಲ್ಗೊಳಿಸದೆ ಇಲ್ಲಿ ರಚನಾ ಮನೆಗೆ ಬಂದದ ಸಾಕ್ಷಿ ಸಮೇತ ದೇವಿಯನ್ನ ಲಾಕ್ ಮಾಡಿ ಕೊನೆಗೂ ಇಲ್ಲಿ ಜೀವ ಮುಂದೆ ಇಷ್ಟು ದಿನ ಮನೇಲಿ ಆಟ ಆಡ್ತಿದ್ದು, ಮನೇಲಿ ಏನೇನಾಯಿತು ಎಲ್ಲದಕ್ಕೂ ಕೂಡ ಕಾರಣ ದೇವಿನೇ ಅಂತಕ್ಕಂಥ ಸತ್ಯವನ್ನು ಬಯಲಿಗೆಳಿತಾಳ ರಚ್ಚು. ಏನಾಗತ್ತೆ ಏನ್ಕತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.